Thambittu ಮಾಡೋದು ತೋರಿಸ್ಕೊಡ್ತೀನಿ. ಒಂದು ಕಪ್ಪಷ್ಟು ರೆಡಿಮೇಡ್ ಆಗಿರೋಂಥ ಅಕ್ಕಿ ಹಿಟ್ಟು ಹಾಕೊತಾ ಇದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಚೆನ್ನಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಮುಟ್ಟಿದ್ರೆ ಬಿಸಿ ಆಗಬೇಕು. ಇಷ್ಟು ಹುರ್ಕೊಂಡ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಒಂದು ಬೌಲಿಗೆ ಹಾಕೊಂಬಿಡಿ. ಒಂದು ಹಿಡಿ ಆಗೋಷ್ಟು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇಷ್ಟಾಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಅರ್ಧ ಹಿಡಿಯಷ್ಟು ಕಡಲೆಪಪ್ಪು, ಇದನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದ್ರ ಜೊತೆನೆ ಒನ್ ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ತೆಗೆದಿಟ್ಕೊಂಬಿಡಿ. ಇಷ್ಟ ಆಗಿದ್ರೆ ಸಾಕು. ಇಲ್ಲಿ ನಾನು ಡ್ರೈ ಕೋಕೋನಟ್ ಪೌಡರ್ ಹಾಕೊತಾ ಇದ್ದೀನಿ, ಒಂದು ಹಾಫ್ ಕಪ್ಪು. ನಿಮ್ಮ ಹತ್ರ ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿ ಹಾಕೊಂಡು ಇದನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಸಾಕು, ಇದನ್ನು ಅಷ್ಟೇ ಇದಕ್ಕೆ ಹಾಕೊಂಬಿಡಿ. ನಾವು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೋ ಅದೇ ಕಪ್ಪಲ್ಲಿ ಬೆಲ್ಲ ತೊಗೋಬೇಕು. ನಾನು ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೆ, ಒಂದು ಕಪ್ಪಷ್ಟು ಬೆಲ್ಲ, ಅದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ಇದನ್ನೆಲ್ಲ ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಪಾಕ ಏನು ಬರೋದು ಬೇಡ, ಜಸ್ಟ್ ಅಂಟು ಪಾಕ, ಸುಮ್ಮನೆ ಜಸ್ಟ್ ಹೀಗೆ ಅಂಟಬೇಕು. ಇದೆಲ್ಲ ಕರಗಲಿ. ಇದು ಈ ಥರ ಸಿಪ್ಪೆ ಬಿಡಿಸ್ಕೋಬೇಕು. ಇದಕ್ಕೇನೆ ಕಡಲೆಪಪ್ಪು ಮತ್ತು ಇದು ಎಳ್ಳು ಹಾಕ್ಕೊಂಡು ಜಸ್ಟ್ ಪಲ್ಸ್ ಮೋಡಲ್ಲಿ ಇದನ್ನು ಬ್ಲೆಂಡ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಸಾಕು, ಇದನ್ನು ಇದಕ್ಕೆ ಹಾಕೊಳ್ಳಿ. ಒಂದು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ. ನೋಡಿ, ಹೀಗಾಗಿರಬೇಕು. ಚೆಕ್ ಮಾಡ್ಕೊಳ್ಳಿ. ನೋಡಿ, ಜಸ್ಟ್ ಅಂಟು ಬರಬೇಕು, ಒಂದೆಳೆ ಪಾಕ ಬೇಡ, ಅಂಟು ಬರಬೇಕಷ್ಟೆ. ನೋಡಿ, ಎಲ್ಲ ಒಂದು ಬೌಲಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ನಾನೊಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ತುಪ್ಪ ಹಾಕೋದು ಆಪ್ಷನಲ್ಲು. ಬಿಸಿ ಇರುವಾಗ ಪಾಕ ಈ ಥರ ತಗೊಂಡು ಒಂದು ಸೈಡಿಗೆ ಹಾಕೋಬೇಕು. ಸ್ವಲ್ಪ ಸ್ವಲ್ಪನೇ ಕಲಿಸ್ತಾ ಬರಬೇಕು. ಬಿಸಿ ಇರುತ್ತೆ, ಸ್ವಲ್ಪ ಕಲಿಸ್ಕೊಂಡು ಕೈಯಲ್ಲಿ ಉಂಡೆ ಕಟ್ತಾ ಬರಬೇಕು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಈ ಥರ ಎರಡೂ ಕೈಯಲ್ಲಿ ಹೀಗೆ ಪ್ರೆಸ್ ಮಾಡ್ತಾ ಬರಬೇಕು. ನೋಡಿ, ಈ ಥರ.
ಒಂದೇ ಸಲ ಪಾಕನ ಹಾಕೊಳ್ಳಿಕ್ಕೆ ಹೋಗ್ಬಿಡಿ. ಬ್ಯಾಚ್ ವೈಸ್ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಎರಡು ಕೈಯಲ್ಲಿ ಪ್ರೆಸ್ ಮಾಡಿ ಈ ಥರ ಉಂಡೆ ಕಟ್ಕೊಳ್ಳಿ. ನಾನು ಈ ಮೆಷರ್ಮೆಂಟಲ್ಲಿ ಒಂದು ಹತ್ತರಿಂದ ಹನ್ನೊಂದು ಉಂಡೆಗಳಾಗಿದೆ. ಸ್ವಲ್ಪ ನಿಂಬೆಹಣ್ಣು ಗಾತ್ರದಷ್ಟು ನಾನು ಉಂಡೆಗಳು ಮಾಡ್ಕೊಂಡಿದ್ದೀನಿ. ಎರಡು ಮೂರು ವಾರ ಆದ್ರೂ ಇದು ಕೆಡೋದಿಲ್ಲ. ಈ ಥರ ಕ್ವಿಕ್ಕಾಗೆ ಬೇಗನೆ ಮಾಡ್ಕೋಬೇಕು, ಇಲ್ಲಾಂದರೆ ಪಾಕ ಗಟ್ಟಿಯಾಗೋಗ್ಬಿಡುತ್ತೆ. ನನ್ನ ಚಾನಲಲ್ಲಿ ಅಕ್ಕಿ ಹುರಿದ್ಬಿಟ್ಟು ಟ್ರೆಡಿಷ್ನಲ್ ಮೆಥಡಲ್ಲಿ ಮಾಡುವಂಥ ಅಕ್ಕಿ ತಂಬಿಟ್ಟು ಸಹ ಮಾಡಿ ತೋರಿಸಿದ್ದೀನಿ. ಹಾಗೆ ಹುರ್ಗಡ್ಲೆಲ್ಲೂ ಮಾಡೋದು ಸಹ ತೋರಿಸ್ಕೊಟ್ಟಿದ್ದೀನಿ. ನನ್ನ ಚಾನಲಲ್ಲಿ ನೋಡ್ಬೋದು. ಸೊ ಈಗ ರೆಡಿ ಟು ಸರ್ವ್ ಅಕ್ಕಿ ತಂಬಿಟ್ಟು, ಇನ್ಸ್ಟಂಟಾಗಿ ರೆಡಿಮೇಡ್ ಅಕ್ಕಿ ಹಿಟ್ಟಲ್ಲಿ ಮಾಡುವಂಥ ಅಕ್ಕಿ ತಂಬಿಟ್ಟು ರೆಡಿ ಟು ಸರ್ವ್. ಈ ಶಿವರಾತ್ರಿ ಹಬ್ಬಕ್ಕೆ ಮಾಡ್ಕೊಂಡು ನೋಡಿ. ನನ್ನೆಲ್ಲ ರೆಸಿಪೀಸ್ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಬ್ರೇಕ್ ಮಾಡಿ ತೋರಿಸ್ತೀನಿ. ಈಗ ಮಾಡಿರೋದೆಲ್ಲ ಸ್ವಲ್ಪ ಬೇಗ ಕ್ವಿಕ್ಕಾಗೆ ಇದು ಮುರಿಯುತ್ತೆ. ಇದು ಸ್ವಲ್ಪ ದಿನ ದಿನ ಸ್ವಲ್ಪ ಕಳೀತಾ ಇದ್ದಂಗೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಆದರೆ ತುಂಬಾ ರುಚಿಯಾಗಿರುತ್ತೆ. ಟ್ರೈ ಮಾಡಿ. ಕ್ವಿಕ್ಕಾಗೂ ಸಹ ಮಾಡ್ಕೋಬೋದು ನೀವು. ಅಕ್ಕಿ ಹುರಿದ್ಬಿಟ್ಟು ಏನು ಮಾಡೋ ಅಂಥ ಅವಶ್ಯಕತೆ ಇಲ್ಲ. ರೆಡಿಮೇಡ್ ಅಕ್ಕಿ ಹಿಟ್ಟಲ್ಲೂ ಸಹ ಅಷ್ಟೇ ರುಚಿಯಾಗಿರುತ್ತೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ನನ್ನೆಲ್ಲ ರೆಸಿಪೀಸ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ. Thanks for watching my videos. Happy cook.